ಚಾದೊಲ್ಲೆ ಮಮ್ಮಿ.
ನಾಟಕ ಮಾಡೋದ್ರಲ್ಲಿ ಉಂಟಲ್ಲ ನಂಬರ್ 1. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಬೆಳಗ್ಗಿಂದ ನಮ್ಮದು ವ್ಲಾಗ್ ಸ್ಟಾರ್ಟ್ ಆಗಿದೆ. ಇವಾಗ ಬೆಳಿಗ್ಗೆ ಟೀ ಹಾಗೂ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಅಮ್ಮಂದು ದೋಸೆ, ಟೀ ನಂದು ಟೀ. ಇವನಿಗೆ ಡ್ರಮ್ಮಲ್ಲಿ ಬೇಕಂತೆ, ಹಾಗೆ ಅದನ್ನು ರೆಡಿ ಮಾಡ್ತಾ ಇದ್ದಾನೆ. ಇವತ್ತು ಡ್ರಮ್ಮಲ್ಲಿ ತಿಂತಾನಂತೆ.
ನಮ್ಮಲ್ಲಿ ಎಂತ ಬೇಡ.
ಮತ್ತೆ ಯಾವುದ್ರಲ್ಲಿ ಬೇಕು?
ಮಸಾಲಾ ಪೌಡರ್.
ಖಾಲಿಯಾ? ಮಾಡ್ಲಿಲ್ವಾ ನೀನು?
ಎಂತ ಮಾಡುದು, ಕೆಲಸ ಎಷ್ಟಿರುತ್ತೆ,
ಶ್ಯಾ ನೋಡಿ,
ಮೆಣಸಿಲ್ಲ, ಎಂತ ಮಾಡುದು?
ಅಯ್ಯೋ ಮೆಣಸಿಲ್ವಾ ಮನೆಯಲ್ಲಿ? ಶ್ಯಾ
ಎಂತ ಕಾಲು ಕೆಜಿ ಮಾಡುದಾ?
ಹೌದು.
ಮಾಡುವಾಗ ನಾವು 7, 10, 20 ಕೆಜಿ ಮಾಡ್ತೇವೆ.
ಶ್ಯಾ ಎಲ್ಲ ರೆಸ್ಪಾನ್ಸಿಬಿಲಿಟಿ ನಮ್ಮ ಪಜ್ಜು ವಹಿಸೋದು. ಈ ಮನೆದ್ದು, ನಮ್ಮದು ಬಿಸ್ನೆಸ್ ಎಲ್ಲ ಅವನೇ ವಹಿಸೋದು. ಎಷ್ಟು ಟೆನ್ಷನ್ ಅವನಿಗೆ, ಪುರ್ಸೋದಿಲ್ಲ ಅಂತ 5 ನಿಮಿಷ.
ಮತ್ತೆಂತ ಮತ್ತೆಂತ
ಪಜ್ಜುನಿಂದ ನಾವು ಅಲ್ಲಮ್ಮ, ಎಲ್ಲ ಪಜ್ಜು ನೋಡ್ಕೊಳ್ಳೋದಂತೆ. ಟೆನ್ಷನ್ ಅಂತೆ ಅವನಿಗೆ, ಟೆನ್ಷನ್.
ಇವತ್ತು ಸಹ ಬೆಳಿಗ್ಗೆ ಹೇಳಿದೆ ನಾನು,
ಎಂತ ಅಂತ
ಇದಕ್ಕೆ ನಾನು ಮೆಣಸು
ಮೆಣಸಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಬೆಳಿಗ್ಗೆ ಈಗ ಮಾಡ್ತೀರಾ?
ಅವನೇ ತೆಗೆದ ಮೇಲೆ ಇಟ್ಟದ್ದು ಮೆಣಸು
ಈಗ ಮಾಡ್ತೀರಾ?
ಹಾ ನೋಡಿ,
ಒಣಗಿಸಿಟ್ಟದ್ದು.
ಈಗ ಮಾಡ್ತೀರಾ? ಇಲ್ಲ ಅಲ್ಲ, ನೀವು ಮಾಡ್ತೀರಾ ಅಂತ ಹೇಳ್ತೀರಾ, ಮತ್ತೆ ಇದು ನೋವು ಅದು ನೋವು ಅಂತ ಶುರು ಮಾಡ್ತೀರಾ.
ಒಣಗಿಸ್ಬೇಡವಾ ಬೇಡವಾ?
ಶ್ಯಾ
ಈಗ ಮೊನ್ನೆ ನಿನಗೆ ಅದು ಹುಡಿ ಮಾಡಿದ್ದೆ ನಾನು ಹೇಳಿದೆನಾ?
ಹೇಳಿದ್ದೀರಾ ಹೇಳಿದ್ದೀರಾ.
ನೀನು ಒಣಗಿಸಿದ್ಯಾ? ನಾನೇ ಒಣಗಿಸಿ ಎಲ್ಲ ಕೊಟ್ಟದ್ದು.
ಹೌದು,
ನಿಮ್ಗೆ ಬೇಕಾದು ಮಾಡ್ಲಿಕ್ಕೆ, ಅದಕ್ಕೋಸ್ಕರ ನಿಮ್ಗೆ ಎಲ್ಲ ಇದು ಮಾಡ್ಬೇಕು ಅದು ಮಾಡ್ಬೇಕು ಇದು ಅದು ಇದು ಇದು ಅಂತ ಎಲ್ಲ ಮಾಡ್ತೀರಾ, ಮತ್ತೆ ಇದು ಅದು ಅಂತ ಇಡ್ತೀರಾ.
ಯಾವುದು? ಹೌದು, ಬೇಕು ಮಾಡಿ. ಮತ್ತೆ
ನಿನಗೆ ಡೈಲಿ ಇಷ್ಟಿಷ್ಟು ಇಷ್ಟಿಷ್ಟು ಒದ್ದೆ ಬೇಕಲ್ಲ ತಿನ್ಲಿಕ್ಕೆ,
ಮನೆಯಲ್ಲಿ ಕೂತ್ಕೊಂಡು
ಎಂತ ಬೇಡ ನಂಗೆ ಲೊದ್ದೆ ಲೊದ್ದೆ.
ಇಷ್ಟಿಷ್ಟು ದೊಡ್ಡ ಮೀನ್ ಮಾಡಿದ್ರೆ ಆಗುದಿಲ್ಲ. ಡೈಲಿ ಚಿಕನ್ ಬೇಕು, ಸಂಜೆ ಆಗುವಾಗ ಚಿಕನ್ ಇಲ್ದಿದ್ರೆ ಹೊರಗಡೆದ್ದಾದ್ರೂ ಬೇಕು. ಈಗ ಎಲ್ಲೇ ಓಡ್ತೀಯ?
ಈಗ ಓಡಿದ
ಓಡ್ತೀಯ ಇಲ್ಲಿಗ?
ಬಂದೆ ಬಂದೆ ಅಂತೆ.
ಅಲ್ಲಿ ಕೆಲಸ ಮಾಡುದು ಇವರು ಒಳ್ಳೆ ಇಲ್ಲಿ ಚಹಾ ಕಾಫಿ ತಿಂಡಿ ಎಲ್ಲ ತಕೊಂಡು ತಿನ್ನುದು ಅಲ್ಲ ಡಾಡ?
ಹೌದು,
ಹ್ಮ್.
6 ಗಂಟೆ ಹೋಗಿ ಇಟ್ಟು ಹೋಗಿದ್ದಾನೆ.
ಎಂತ ಎಂತ ಇಟ್ಟು ಬಂದಿದ್ದು ನೀವು? 6 ಗಂಟೆ ಎದ್ದು ಕಕ್ಕುಸಿಗೆ ಹೋಗಿದ್ದಾರೆ.
ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡೋದು ನಾವು ದೋಸೆ ಹಾಗೂ ಯಾವುದಮ್ಮ ಸಾಂಬಾರು?
ನಿನ್ನೆ
ಟೊಮೆಟೊ ಸಾರು ಮಾಡಿದ್ದದಾ? ಬನ್ನಿ ಬನ್ನಿ ಮಕ್ಕಳೇ, ಬ್ರೇಕ್ಫಾಸ್ಟ್ ಮಾಡೋಣ. ಬ್ರೇಕ್ಫಾಸ್ಟ್
ಅಮ್ಮನಿಗೆ ಒಂದು ಡಜನ್ ಪಾತ್ರೆ ಸಿಕ್ತು ತೊಳಿಲಿಕ್ಕೆ.
ನಿನ್ನೆದು ಸ್ವಲ್ಪ ಬಾಕಿ ಉಳಿದಿತ್ತು.
ನೈಟ್ ಆಯ್ತಲ್ಲ, ಎಲ್ಲ ಖಾಲಿ ಆಯ್ತು. ಪಾತ್ರೆ ತೊಳಿಲಿಕ್ಕೆ ನನಗೆ ಇಷ್ಟ. ಪಾತ್ರೆ ತೊಳಿಲಿಕ್ಕೆ, ಒರೆಸ್ಲಿಕ್ಕೆ, ಗುಡಿಸ್ಲಿಕ್ಕೆ. ಖಾಲಿ ಬಟ್ಟೆ ಒಂದು ತೊಳೆಯೋದಂದ್ರೆ ಆಗೋದಿಲ್ಲ ನನಗೆ. ಅದೊಂದು ಆಲಸ್ಯ ನನಗೆ, ಬಟ್ಟೆ ತೊಳೆಯೋದಂದ್ರೆ ಆಗೋದಿಲ್ಲ.
ಇವರೆಂತ ಮಾಡುದು ಇಲ್ಲಿ?
ಅದು ಬೆನ್ನು ನೋವಿಗೆ ಮದ್ದು.
ಹಾ.
ಬೆನ್ನು ನೋವಿಗೆ ಮದ್ದು.
ಬೆನ್ನು ನೋವಿಗೆ ಮದ್ದು.
ಹಾಂ, ಯಾರು ಕಲಿಸಿದ್ದು ನಿಮಗೆ ಇದು?
ಹ್ಞೂ.
ಯಾರು ಕಲಿಸಿದ್ದು ನಿಮಗೆ ಇದು?
ನಾನು ಮಾಡಿ ಕುಡಿದಿದ್ದೇನೆ, ಹಾಗೆ ನನಗೆ ಗೊತ್ತುಂಟು.
Personal experience.
ಹ್ಞೂ, ಪರ್ಸನಲ್ ಅಂದರೆ ಪರ್ಸನಲ್ ನನಗೆ ಸಹ ಹೇಳಿದ್ದೆ.
ಹಾಂ, ಎಂತ ಅದು?
ಇದಕ್ಕೆ ಎಂತ ಹೇಳುವುದಂದರೆ ನಮ್ಮ ಭಾಷೆಯಲ್ಲಿ ಗಾಂಟಿವಾಲ್ ಅಂತ ಹೇಳ್ತಾರೆ, ಮತ್ತು ತುಳು ಭಾಷೆಯಲ್ಲಿ ಎಂತ?
ಗಂಟಿನ ಬಳ್ಳಿಯ.
ಹಾಂ, ಗಂಟಿನ ಬಳ್ಳಿ ಅಂತ. ಮತ್ತು ಕನ್ನಡದಲ್ಲಿ ಎಂತ ಹೇಳುವುದಂತ ಗೊತ್ತಿಲ್ಲ ನನಗೆ.
ಏನೆಲ್ಲ ಉಂಟು ಅದರಲ್ಲಿ?
ಇದಕ್ಕೆ ಜೀರಿಗೆ ಹಾಕಲಿಕ್ಕೆ ಉಂಟು.
ಹಾಂ.
ಮತ್ತು ಬೆಲ್ಲ ಹಾಕಿ ಖಾಲಿ ಇದನ್ನು ನೀರು ಹಾಕಿ ಕೈಯಲ್ಲಿ ಒಳ್ಳೆ ಜಜ್ಜಿ ಕಲ್ಲಲ್ಲಿ ಮತ್ತು ಕುಡಿಯುವುದು.
ಗಂಟೆ ಆಯಿತು, ರೆಡಿ. ತಗೊಳ್ಳಿ ಅಪ್ಪ, ನಿಮ್ಮ ಬೆನ್ನಿನ ಇದು ಮದ್ದು.
ಎಂತ ರಾಯ್?
ಆಯ್ತಾ ನಿಮ್ಮದು ಗುಡಿಸಿ?
ಗುಡಿಸ್ತಾ ಆಯ್ತು, ಇದು ಲಾಸ್ಟ್. ಮತ್ತೆ ಇನ್ನು ಹೊರಗಡೆ ಈ ಸೈಡ್ ಗುಡಿಸ್ಲಿಕ್ಕೆ ಉಂಟು.
ಯಬ್ಬ, ಈ ಬಿಸಿಲಕ್ಕೆ.
ಬಿಸಿಲಕ್ಕೆ.
ಕುಚಲಕ್ಕಿ.
ಬಿಸಿಲಿಗೆ.
ಅದೇ ಇಲ್ಲಿ ಎಣ್ಣೆ ಆಗ್ತಾ ಉಂಟು, ಬಿಸಿ ಆಗಲಿಕ್ಕೆ ಇಟ್ಟಿದ್ದೀವಿ.
ಬಾಳೆಕಾಯಿ.
ಬಾಳೆಕಾಯಿ ಇದಾ ಇವತ್ತಿಗೆ ಮಧ್ಯಾಹ್ನಕ್ಕೆ?
ಬಾಳೆ ಮಧ್ಯಾಹ್ನಕ್ಕೆ.
ಎಂತ ಮಾಡ್ತೀರಾ? ಮಸಾಲ ಮಸಾಲ?
ಹಾಂ, ಸಾಂಬಾರು ಹುಡಿ ಹಾಕಿ ಮಾಡೋದು.
ಹಾಂ, ಒಳ್ಳೆ ಆಗ್ತದೆ. ಮತ್ತೆ ಸ್ಟಾರ್ಟ್ ಆಯಿತು ಟಬ್ ಡ್ಯಾನ್ಸ್.
ಅವನಿಗೆ ಸೆಕೆ ಆಗುತ್ತಲ್ಲ, ನಾನು ಹಾಗೆ ಮಾಡೋದು.
ಸೆಕೆ ಜಾಸ್ತಿ ಟಾಮಿಗೆ. ಒಂದು ಟಬ್ಬಲ್ಲಿ ನೀರು ಹಾಕಿದರೆ ಸ್ಟಾರ್ಟ್ ಆಗ್ತದೆ ಅವನು.
ನೀರು ಹಾಕ್ಬೇಕಿತ್ತು. ಇವನ್ ನೋಡು, ಅದರಲ್ಲಿ ಕುಡಿತಾನೆ ಗಲೀಜು. ಓಹ್ ಓ ಬರಲಿಲ್ಲ.
ಅಮ್ಮ ಎಷ್ಟು ತಿಂತಾರೆ ನೋಡಿ, ತುಂಬ ಜಾಸ್ತಿ ಆಯ್ತು ಅಮ್ಮನಿಗೆ ಅಲ್ಲಮ್ಮ?
ಹ್ಞೂ.
ಸಾಕಷ್ಟು, ಇನ್ನು ಬೇಕಾ?
ರೈಸ್ ಇಲ್ಲ, ಪದಾರ್ಥ ಮಾತ್ರ.
ರೈಸ್ ಅಲ್ಲ ಇದು.
ರೈಸ್ ಉಂಟು.
ಓಕೆ, ಈಗ ಆಯಿತು ಇಲ್ಲಿದ್ದು ನಮ್ಮದು ಕೆಲಸ. ಇದು ಕ್ಲೀನಿಂಗ್ ಎಲ್ಲ ಆಯಿತು. ಮೇಲೆ ಮನೆದ್ದು, ಮೇಲೆ ಇಲ್ಲಿ ಮನೆದ್ದು. ಈಗ ನಮ್ಮ ಮನೆಗೆ ಹೋಗುದು. ಅಲ್ಲಿ ಇನ್ನು ಅದೇ ಕೆಲಸ ನಮ್ಮನೆ ಕ್ಲೀನಿಂಗ್ ಮಾಡೋದು, ಅದು ಮಾಡೋದು, ಇದು ಮಾಡೋದು.
ಹ್ಮ್ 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 ಹ್ಮ್. ಅದ್ಯಾರು ಡ್ರೈವರ್? ಮಿಸ್ಟರ್ ರೋಷನ್.
ಹಾಂ, ನಮ್ಮ ಮುಡಿಪು ಡ್ರೈವರ್ ಅಲ್ಲ ಅವನು,
Local driver.
Local driver. ನಮ್ಮ ಮೈನ್ ಡ್ರೈವರ್ ಎಲ್ಲ ಹೋಗಿದ್ದಾನೆ, ಮತ್ತೆ ನಮ್ಮ ಸೈಡ್ ಡ್ರೈವರ್ ಇಲ್ಲೇ ಇದ್ದಾರೆ. ಅವನೀಗ ಮೇನ್ ಆಗಿದ್ದಾನೆ ಮೀನು. ಓಕೆ, ಈಗ ಮನೆ ಬಂತು. ಓಕೆ, ಈಗ ಹೋಮ್ ಥಿಯೇಟರ್ಗೆ ನೋಡಿ ಅಕೌಸ್ಟಿಕ್ ಎಲ್ಲ ಹಾಕಿ ಆಯ್ತು ರೌಂಡ್ ನೋಡಿ. ಇದು ಅಕೌಸ್ಟಿಕ್ ಹೇಳಿ ಇದಕ್ಕೆ. ತೆಗೆದ್ವಿ ಇದೆಲ್ಲ. ಇದೊಂದು ಬಾಕಿ ಉಳಿದಿತ್ತು, ಇದು ಕೂಡ ಹೋಯ್ತು.
ಎಲ್ಲಿದೆ ನೋಡಿ.
ಈಗ ಇದನ್ನು ಎರಡು ಪೀಸ್ ಮಾಡಿ ಒಂದೊಬ್ಬರಿಗೆ ಒಂದೊಬ್ಬರಿಗೆ ಕೊಡೋದು.
Cake cutting.
ಇವರು ಇಡೀ ಮನೆಗೆ ಡ್ರಾಯಿಂಗ್ ಬಿಡಿಸಿಡ್ತಾರೆ, ಇಡೀ ಮನೆಗೆ. ಅದು ಎಲ್ಲಿ ಹೋಗ್ಲಿಕ್ಕೆ ಅದು ದಾರಿ ಈಗ?
ಇದು ಇಲ್ಲಿಂದ ಆಚೆ ಸ್ವಲ್ಪ ಪಡಿಲಾಗಿ ನೀರ್ಮಾರ್ಗ ಹೋಗ್ತದೆ ಲಾಸ್ಟ್.
ಅಲ್ಲ, ಅಲ್ಲಿಗೆಯಾ?
ಹೌದು, ಈಚಿನ ಎಲ್ಲ ಅಲ್ಲಿ ಲಾಫ್ಟಿಗೆ ಹೋಗ್ತದೆ.
ಹಾ, ಎಲ್ಲ ಡ್ರಾಯಿಂಗ್ ಬಿಡಿಸಿರ್ತಾರೆ.
ಇಲ್ಲ, ಬರೋ ಬರೋ ಸ್ವಲ್ಪ ಚೇಂಜ್ ಆಗ್ತದೆ.
Short cuts.
ಕಿಟ್ಲೆ ಜಾಯ್ ಕಿಟ್ಲೆ ಆಗ.
ಆಯ್ತಾ ಅಮ್ಮ ನಿಮ್ಮದು?
ಆಯ್ತಾಯ್ತು. ದೊಡ್ಡ ಅಮ್ಮ ನೋಡು ಎಷ್ಟು ದೊಡ್ಡದು. ಓ ಆ ತಗೊಳ್ಳ, ಇದು ವಿಡಿಯೋಗೆ ಮಾತ್ರ ನಾನು ತಗೊಳ್ಳೋದು, ಮತ್ತೆ ನೀವು ತಗೊಳ್ಳೋದು. ಬಿಹೈಂಡ್ the scene ಇದು. ಎಲ್ಲಿಯುಂಟು ಖಾರ? ಅಲ್ಲಿ ಉಂಟಾ? ನನ್ಗೆ ಈಗ ಇದು ಬೇಕು ಭಯ, ನನ್ಗೆ ಚಾಟ್ ಚಾಟ್ ಬೇಲ್ಪುರಿ, ಮತ್ತೆ ಒಂದು ಸ್ಟ್ರಾಂಗ್ ಟೀ.
ಈಗ ಬೇಲ್ ಅದು ಸಿಗಲ್ಲ, ಎಲ್ಲಿ ಸಿಗುದು? ಇಲ್ಲಿ ಇಲ್ಲಲ್ಲ.
ಫಿಶ್ ಯಾವ್ದುಂಟು ನೋಡೋಣ ನಾಳೆಗೆ.
ಫಿಶ್ ಬಂಗುಡೆ.
ಇಲ್ಲೇ ಉಂಟು.
ಈಗ ಒಳ್ಳೆದಿಲ್ಲ.
ನೋಡ್ಬೋದಿತ್ತು.
ಈಗ ಡಬ್ಬ.
ಖಾಲಿ ಬಂಗಡೆ ಆದ್ರೆ.
ಡೂಪ್ಲಿಕೇಟ್ ಬರುದಿಲ್ಲ.
ಉಯ್ಯೆ.
ನಾವು ಅದೇ ಮುಖ ತಾಕಿದ್ದೆ, ಮುಖ ಗಡಿ ಹಾಕ್ತಾರೆ.
ಬಂಗಡೆ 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 ಮಾತ್ರ.
ಬಂಗಡೆ ಮಾತ್ರ.
ಬಂಗಡೆ ಮಾತ್ರನಾ?
ಬಂಗಡೆ ಕಡುವಾಯಿ 150, ಅದು 1.5 ಕೆಜಿ ಇರ್ಬೋದು.
ನನಗೆ ಬೇಲ್ಪುರಿ ಸಿಕ್ತು. ಇಲ್ಲಿ ನಿಲ್ಸಿ, ಇಲ್ಲಿ ನಿಲ್ಸಿ, ನಿಲ್ಸಿ, ಸ್ಟಾಪ್ ಸ್ಟಾಪ್. ಇವರು ಮತ್ತೆ ಎಂತ ಮಾಡ್ತಾರೆ ಗೊತ್ತುಂಟ? ಮುಂದೆ ಮುಂದೆ ಹೋಗ್ತಾರೆ. ಇನ್ನೂ ಆಗುದಿಲ್ಲ ಇಲ್ಲಿ ನಿಲ್ಲಿಕ್ಕೆ, ಸೀದಾ ಹೋಗ್ತಾರೆ.
ಎಲ್ಲಿ? ಅಲ್ಲಿ ಕಾರ್ ಉಂಟು.
ನಿಮ್ದು ನಂಗೆ ಗೊತ್ತುಂಟು, ಎಷ್ಟು ದೊಡ್ಡ ಕಳ್ಳ ಅಂತ ನೀವು.
ಬಂತಲ್ಲ ತಿನ್ನು, ಆಯ್ತಲ್ಲ?
ಹೋಗ. ಹೋಗು, ಕೇಳಿ ಬಾ, ಹೋಗು.
ಬೇಲ್ಪುರಿ, ಗರ್ಮ ಗರ್ಮ ಬೇಲ್ಪುರಿ.
ಎಂತ ಬೇಕು? ಬೇಲ್ಪುರಿಯಾ?
ಬೇಲ್ಪುರಿ ಮತ್ತೆ ಸೇವ್ ಪುರಿ. ನೀವು ಸೇವ್ ಪುರಿ ಅಲ್ಲ?
ನಂಗೆ ಸೇವ್ಪುರಿ. ನಿಮಗೆ?
ನನಗೆ
ನಂಗೆ ಸೇವ್ ಪುರಿ. ರಾಯ್, ನಿಂಗೆ?
ನಂಗೆ ಕೂಡ ಬೇಲ್ಪುರಿನತ.
ಎರಡು ಬೇಲ್ಪುರಿ, ಎರಡು ಸೇವ್ಪುರಿ.
ಮೂರು ಚಾಯ್.
ಮೂರು ಮೂರು. ದಹಿಪುರಿ ಉಂಟು ಪ್ರಯಾ. ದಹಿಪುರಿ ಉಂಟು, ದಹಿಪುರಿ ಚೆನ್ನಾಗಿರುತ್ತೆ ದಹಿಪುರಿ ಎಲ್ಲ. ನಾವು ಡೆಲ್ಲಿಯಲ್ಲಿ, ಮನಾಲಿಯಲ್ಲಿ ಎಲ್ಲ ತಿಂದಿದ್ದು.
ದಹಿಪುರಿ ನಾವು ಸೂರತಲ್ಲಿ ಸೂರತಲ್ಲಿ ಒಂದು ತಿಂದಿದ್ದು ಗೊತ್ತುಂಟಾ?
ಡೆಲ್ಲಿ ಹೋಗುವಾಗ ಪಂಜಾಬ್ ಒಂದು ಡಾಬಾಕ್ಕೆ ನಿಂತಿದ್ದು, ಅಲ್ಲಿ ದಹಿಪುರಿ ಒಂದು ತಗೊಂಡಿದ್ವಾ, ಎಂತ
ಡೆಲ್ಲಿ ಹೋಗುವ ಪಂಜಾಬ್.
ಸೂರತಲ್ಲಿ ತಿಂದಿದ್ದು ಅದು ಒಳ್ಳೆದಿತ್ತಲ್ಲ. ಅದು
ಎಲ್ಲಿ ಅತ್ತಿಗೆ?
ಸೂರತ್ ಇದು ಚೆನ್ನಾಗಿದೆ.
ಅದು ತಣ್ಣ ಫುಲ್ ಕೋಲ್ಡ್ ಕೋಲ್ಡ್ ಇತ್ತು ಒಳಗೆ, ಹೊರಗೆ ಬಿಸಿ ಬಿಸಿ.
ಡೆಲ್ಲಿಗೆ ಹೋಗುವಾಗ ಒಮ್ಮೆ ನಿಂತಿದ್ದು. ನಿಂಗೆ ತಿಂದಿದೆ ಅಂತ ನೆನಪಿರುತ್ತೆ.
ಡೆಲ್ಲಿಗೆ ಹೋಗುವ ನಾವು ಇದರಲ್ಲಿ ಹೋದದಲ್ಲ.
ಡೆಲ್ಲಿಗೆ ಅಲ್ವಾ?
ಮತ್ತೆ?
ಮನಾಲಿಗೆ ಹೋಗುವಾಗ.
ಮನಾಲಿಯಾಗ ಎರಡು ರೆಸ್ಟೋರೆಂಟ್ ಅಲ್ಲಿ ಮಾತ್ರ.
ಅದರಲ್ಲಿ ಒಂದು ರೆಸ್ಟೋರೆಂಟ್ ಆಯ್ತಾ?
ಎರಡು.
ಅದರಲ್ಲಿ ಒಂದು ರೆಸ್ಟೋರೆಂಟ್.
ಒಂದು ರೆಸ್ಟೋರೆಂಟ್ ಫುಲ್ ವೆಜ್ ಇತ್ತು, ಇನ್ನೊಂದರಲ್ಲಿ ಖಾಲಿ ಕೋಕ್ ಕುಡಿ ಬಂದದ್ದು, ಕೋಕ್ ಮತ್ತು ಪಾನ್ ಎಲ್ಲ.
ನೋಡಿ ಅಂತೆ, ಇವನಿಗೆ ತಿಂದಿದ್ದು ಒಂದು ಕೂಡ ನೆನಪಿಲ್ಲ.
ಅಲ್ಲ.
ಅಲ್ಲಿ ನಾವು ಕೂತ್ಕೊಂಡು ದಹಿ ಇದು ತಿನ್ಲಿಲ್ವಾ?
ನೆನಪಿಲ್ಲ ನಂಗೆ.
ಹಾ, ಅದು ಹೇಳು.
ನೋಡ್ಬೇಕು, ನಾನು ತಿಂದದ್ದು ನೆನಪಿಲ್ಲ.
ಹೇಗೆ ಉಂಟು ಚಾಯ್?
ಚೆನ್ನಾಗಿದೆ.
ಅದ್ರಕ್ ಬದ್ರಕ್ ಉಂಟಾ?
ಇಲ್ಲ, ನಾನು ಅದೇ ಹೇಳ್ತಾ ಇದ್ದೆ, ಅದ್ರ ಏನಾದರೂ ಇದ್ದರೆ ಪಜ್ಜುನ ಮುಸುಡ್ಡಿಗೆ ಚಾಯ್ ಬಿಸಾಡ್ತೀನಿ ಅಂತ. ಹೌದಾ ಪಜ್ಜು?
ಹೇಳಿದ್ರೆ ಅದೇ ಚಾಯಲ್ಲಿ ನಾ ಹೇಳಿದೆ ಅಲ್ಲ.
ಅದನ್ನು ಕುಡಿತಾನೆ ಅಂತ ಹೇಳಿದ ಅವನು. ಹೀಗೆ ಮಾಡಿ ಕುಡಿತೀನಿ ಅತ್ತಿಗೆ ಅಂತ ಹೇಳಿದ.
ನಾನು ಹಾಗೆ ಹೇಳಿಲ್ಲ, ನಾ ಹೇಳಿದೆ.
ನಂಗೆ ಕೂಡ ಹೇಳಿದ, ನೀನ್ ಕೂಡ ಬಿಸಾಡು, ನಾನು ಕೂಡ ಅದು ನೆಕ್ತೇನೆ ಅಂತ.
ಹಾಗೇನೆ ಇರಲ್ಲ, ನಾನು ಹೇಳಿದ್ನಲ್ಲ ಅಂತ.
ಹೌದಾ? ನನಗೆ ಗೊತ್ತಿಲ್ಲ ಅವನು ಎಂತ ಕೊಡ್ತಾನ, ಒಂದು ಅದ್ರತ್ ಬಿದ್ರತ್ ನನಗೆ ಗೊತ್ತಿಲ್ಲ ಅಂತ ಹೇಳಿದ.
ಹಾಗೆ ಹೇಳಿದ.
ನಾನೇನ್ ಮಾಡೋದು ಅಂತ ಹೇಳಿ.
ಚೆನ್ನಾಗಿದೆ. ಬೇಕಾ ನಿಮಗೆ ಸ್ವಲ್ಪ ಕುಡಿದು?
ನಂಗೆ ಬೇಡ ಬೇಡ ಬೇಡ.
ಇದು ಸೇವ್ ಪುರಿ, ಇದು ಬೇಲ್ಪುರಿ.
ಚೆನ್ನಾಗಿದೆಯಾ ಸೇವ್ಪುರಿ?
ಬೇಡ.
ನಿಮ್ದು ಹೇಗುಂಟು? ಇದೇಗುಂಟು ಬೇಲ್ಪುರಿ?
ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಅಂದರೆ ಸ್ವಲ್ಪ ಮೀಟು ಕಮ್ಮಿ ಉಂಟಾ ಅಂತ.
ಹೌದಾ?
ಉಪ್ಪು
ಮೀಟ ಮೀಟ
ನೀಟನಾ?
ಅದೇಗುಂಟು?
ಎಲ್ಲ.
ಹ್ಞೂ ಚೆನ್ನಾಗಿದೆ ಒಂಥರ. ಎಂತ
ಇಲ್ಲ, ಸ್ವಲ್ಪ ಮೀಟ್ ಹಾಕ್ಲಿಕ್ಕೆ.
ಹಾಕ್ತೀಯಾ?
ಹ್ಞೂ.
ಹ್ಞೂ.
ನಂದು ಕೂಡ ಹಾಕಿಸಿದಾ?
ಓಕೆ, ಇವಾಗ ನಮಗೆ ಇವರ ಹತ್ರ ಇಲ್ಲಿ ನಿಜವಾಗ್ಲೂ ಫ್ರೆಶ್ ಮೀನು ಸಿಕ್ತು, ಕರಿಮೀನು ಅಂತ ಹೇಳಿ. ಫಸ್ಟ್ ಟೈಮ್ ನಾವು ಟ್ರೈ ಮಾಡೋದು, ನೋಡಬೇಕು. ಅವ್ರು ಹೇಳಿದರು ತುಂಬ ಚೆನ್ನಾಗಿದೆ, ಒಮ್ಮೆ ತೊಗೊಂಡೋಗಿ ಅಂತ ಹೇಳಿ, ಹಾಗೆ ಅದನ್ನೇ ತಗೊಳ್ತಾ ಇದ್ದೀವಿ. KG ಇಂದ ಚಕ್ಲಿ ಮಸಾಲ, ಚಕ್ಲಿ ಮಸಾಲ ಅಂತ.
ಚಟ್ನಿ ಮಸಾಲೆ ಮೇ ಬಿ ಚಿಕನ್ ಕರಿ ಇಷ್ಟ.
ಚಕ್ಲಿಗ ಅಲ್ಲ, ಅಯ್ಯಾಸ್ KG ಕಬಾಬ್ ನೋಡಿ, ಇದು ಇಲ್ಲಿ ತಗೊಂಡ್ವಿ ಈಗ. ಚೆನ್ನಾಗಿತ್ತು, ಟೇಸ್ಟ್ ನೋಡಿದ್ವಿ, ಚೆನ್ನಾಗಿತ್ತು. ಹಾಗೆ ಉಳ್ದದ್ದು ಕೂಡ ಸಿಗುತ್ತೆ. ಕಬಾಬಲ್ಲಿ ಫೇಮಸ್ ಅಂತೆ. ದೇರಳಕಟ್ಟೆ ಬಂದರೆ ಇದು ಸಿಗುತ್ತೆ ನಿಮಗೆ. ಇಲ್ಲಿ ಇದು
Kanachur hospital.
Kanachur hospital ಎದುರುಗಡೆಯ
ಹ್ಞೂ.
ಹಾಂ.
ಅಯ್ಯಾಸ್ KG ಕಬಾಬ್ ಅಂತ ಹೇಳಿ ನೋಡಿ. ಯಾರಾದರೂ ಟ್ರೈ ಮಾಡಲಿಲ್ಲ ಅಂದರೆ ಟ್ರೈ ಮಾಡಿ. ಚಿಕ್ಕ ಚಿಕ್ಕ ಕಬಾಬ್ ಇದು ಮಾಡಿ ಕೊಡ್ತಾರೆ, ಫ್ರೈ ಮಾಡಿ. ಹಾಗೂ KGಗೆ ತಗೊಂಡ್ರೆ 500 ರುಪೀಸ್. ಹಾಗೂ ಅಪ್ ಟು 4 ಕಿಲೋಮೀಟರ್ ತನಕ ನಿಮಗೆ ಇದು ಉಂಟು, Free delivery ಕೂಡ ಉಂಟು.
Free delivery.
ಮಿನಿಮಮ್ ಆರ್ಡ್ರು 150 ಇರಬೇಕು. ಉಳಿದದ್ದು ಒಂದು ಚಕ್ಲಿ ಮಸಾಲ ಅಂತ ಉಂಟು, ನಾವು ಟೇಸ್ಟ್ ಮಾಡಲಿಲ್ಲ ಮಾತ್ರ, ಯಾಕೆಂದರೆ ನಾವು ಅದಕ್ಕಿಂತ ಮೊದಲು ಬೇಲ್ಪುರಿ ಎಲ್ಲ ತಿಂದಿದ್ದಲ್ವ. ಚಕ್ಲಿ ಮಸಾಲ ಪರ್ ಪೀಸಿಗೆ 5 ರೂಪಾಯಿ. ಇನ್ನೊಮ್ಮೆ ಟ್ರೈ ಮಾಡಬೇಕು ಅದನ್ನು.
ಓಕೆ ಅಮ್ಮ, ರೆಸಿಪಿ ಮಾಡುವ.
ಹಾಂ, ಕಿಚನ್ ರೆಡಿ ಆಯಿತು.
ಕಿಚನ್ ಆಯ್ತಲ್ಲ?
ಅಲ್ಲಿಂದ ಇದು ತಗೊಂಡು ಬಾ,
ಕಟಿಂಗ್ ಮಿಷಿನ್ ಎಲ್ಲ ಇಲ್ಲಿ ಉಂಟು.
ಐಲ್ಯಾಂಡ್ ತಂದು ಇಲ್ಲಿಡು.
ಟೊಮೆಟೊ ತರಬೇಕಾ? ಯಾವುದು ಇದರಲ್ಲಿ ಮಾಡ್ತಾ, ಇದರಲ್ಲಿ ಮಾಡ್ತೀರಾ?
ಇದರಲ್ಲಿ ಕಟಿಂಗ್ ಮಾಡೋಣ ಇವತ್ತು.
ಹ್ಞೂ, ಇದು ಅಪ್ಪನಿಗೆ.
ಅದು ನೀರುಳ್ಳಿ ಕಟ್ಟಿಂಗ್ ಇದು.
ಹಾಂ, ಇದೆಲ್ಲ ಸಿಪ್ಪೆ ತೆಗಿಲಿಕ್ಕೆ, ಇದರಲ್ಲೆಲ್ಲ ಜಜ್ಲಿಕ್ಕೆ,
ಇದು ಬೆಳ್ಳುಳ್ಳಿ ಜಜ್ಲಿಕ್ಕೆ.
ಇದು ಮೆಷರ್ಮೆಂಟ್ ನೋಡಲಿಕ್ಕೆ,
<laughs>
ಒಂದು ಕಪ್ಪ ಎರಡು ಕಪ್ಪ.
ಓಕೆ, ಈಗ ಕಿಚನ್ ಇದು ಫಸ್ಟ್ ಕೆಲಸ ಆಗ್ತಾ ಉಂಟು ಎಲ್ಲ. ಇವಾಗ ನಾನು ಏನು ತೋರಿಸೋದಿಲ್ಲ ನಿಮಗೆ ಕರೆಕ್ಟಾಗಿ, ಮತ್ತು ನೀವು ಕಿರಿಕಿರಿ ಮಾಡೋದು ಬೇಡ ನನಗೆ. ಅದಕ್ಕೆ ಆದಮೇಲೆ ತೋರಿಸ್ತೀನಿ. ಈಗ ಜಸ್ಟ್ ಮೇಲಿಂದ ಮೇಲೆ ಉಂಟು ಡಿಸೈನ್. ಅವತ್ತು ಹೇಳಿದ್ದೆ ನೋಡಿ, ಅದೇ. ಇಲ್ಲಿ ಫ್ರಿಜ್ ಅದೆಲ್ಲ ಬರುತ್ತೆ. ನೆಕ್ಸ್ಟ್ ನೋಡಿ ಅದು ನೀವು ಏನೆಲ್ಲ ಬರುತ್ತೆ ಹೇಗೆ ಅಂತೇಳಿ. ಈಗ ಸಪ್ರೇಟ್ ಒಂದೇ ಇದರಲ್ಲಿ ಒಂದು ಬಾಕ್ಸ್ ಒಳಗೆ ಎಲ್ಲ ಬರುವ ಹಾಗೆ ಮಾಡಿದ್ದಾರೆ ಅವರು. ಇಲ್ಲದಿದ್ರೆ ಇಲ್ಲಿಂದ ಅಲ್ಲಿ ತನಕ ಇತ್ತು ನಮ್ಮದು ಕಿಚನ್. ಅದು ಬಿಟ್ಟು ಅವರು ಒಂದು ಬಾಕ್ಸಲ್ಲಿ ಬರುವ ಹಾಗೆ, ಅಂದರೆ ನಾನು ಇಲ್ಲಿ ನಿಂತರೆ ಇಲ್ಲಿ ನಾನು ನಿಂತರೆ ಅಡುಗೆ ಮಾಡಲಿಕ್ಕೆ ಎಲ್ಲ ಬರಬೇಕಂದ್ರೆ ಓವನ್, ಫ್ರಿಡ್ಜ್ ಅದು ಇದೆಲ್ಲ ಕವರ್ ಆಗಬೇಕು.
ಇಲ್ಲಿ ನಿಂತ್ರೆ ಅಮ್ಮ.
ಇಲ್ಲಿಂದ ನಾನು ಅಲ್ಲಿಂದ ತೆಗೆಯುವುದು, ಅಲ್ಲಿಂದ ಇಡುವುದು, ಇಲ್ಲಿಂದ ತೆಗೆಯುವುದು, ಅದೆಲ್ಲ ಕರೆಕ್ಟ್ ಬರಬೇಕು ಅಂತೇಳಿ ಒಂದು ಪ್ಲ್ಯಾನ್ ಮಾಡಿ ಅವರು ಮಾಡಿದ್ದಾರೆ. ಹಾಗೆ ಇಷ್ಟ ಆಯ್ತು ನನಗೆ ಅವರ ಪ್ಲ್ಯಾನ್. ಅದು ನಿಜವಾಗ್ಲೂ ಹಾಗೆ ಬೇಕಿತ್ತು ನಮಗೆ, ಹಾಗೆ ಇದ್ರೇ ಒಳ್ಳೆಯದು. ಹಾಗೆ ಈಗ ನಾನು ಜಾಸ್ತಿ ನಿಮಗೆ ತೋರಿಸ್ಲಿಕ್ಕೆ ಹೋಗೋದಿಲ್ಲ, ಎಲ್ಲ ಆದಮೇಲೆ ತೋರಿಸ್ತೀನಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಕಾಂಬಿನೇಷನ್, ಕಲರ್ ಯಾವ ರೀತಿ ಬಂದಿದೆ, ಏನು ಹೇಗೆ ಅಂತ ಹೇಳಿ. ಇವಾಗ ತುಂಬ ಧೂಳು ಧೂಳು ಇರುತ್ತೆ, ಅದರ ಮೇಲೆ ನಿಮಗೆ ಅದು ಸರಿಯಾಗಿ ಗೊತ್ತಾಗೋದಿಲ್ಲ, ಲೈಟ್ ಕೂಡ ಇಲ್ಲ. ಮತ್ತು ನೀವು ನನಗೆ ಕಿರಿಕಿರಿ ಮಾಡ್ತಲಿಕ್ಕೆ ಶುರು ಮಾಡ್ತೀರಾ, ಹಾಗೆ ಹೀಗೆ ಅಂತ ಹೇಳಿ. ಕಿರಿಕಿರಿಯಲ್ಲಿ ನನ್ನ ಒಳ್ಳೆಯದಕ್ಕೆ ಮಾಡ್ತೀರಾ ನೀವು, ಹಾಗೆಲ್ಲ ನಾನು ಹೇಳೋದು. ಹಾಗೆ ಅದು ನಾನು ಮತ್ತೆ ಇದು ಮಾಡ್ತೇನೆ, ನಿಮಗೆ ಹೇಳ್ತೀನಿ ಎಲ್ಲ. ಇಲ್ಲಿ ನಮ್ಮದು AC ಇತ್ತಲ್ವ ಮೊದಲು, ಇದು ನೋಡಿ, ಇದು ಚೆನ್ನಾಗಿ ಮಾಡಿದ್ದಾರೆ ಇದೆಲ್ಲ.
ಹಾಂ, ಇದು ಕೂಡ ಚೇಂಜ್ ಮಾಡಿದ್ದಾರಲ್ಲ
ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಲೈಟಿಂಗ್ ಅದು ಇದೆಲ್ಲ ಕೊಟ್ಟು. ಚಿಮಣಿ ಬರುತ್ತೆ ಇಲ್ಲಿ. ಹಾಗೂ ಮೊದಲೇದಿತ್ತು ಚಿಮಣಿದ್ದು ಡಬ್ ಅಂತ ಒಮ್ಮೆ ಬಿದ್ದಿತ್ತು, ಅಷ್ಟು ಚೆನ್ನಾಗಿ ಮಾಡಿದ್ರು ಅವರು.
ನೋಡಿ, ಚಿಮ್ನಿದು ಲೈಟ್ ಅಲ್ಲ.
ಇದೀಗ ಅದಕ್ಕೆ ಅವರು ಇದರಲ್ಲೇ ಮಾಡಿದ್ದಾರೆ, POP ಅಲ್ಲಿ. ಅವರು ಮರದಲ್ಲಿ ಅದನ್ನು ಫ್ಲೈವುಡ್ ಹೋಗಿ ಅಂಟಿಸಿದ್ದು ನಮ್ಮ ಕರ್ಮಕ್ಕೆ.
ಹ್ಮ್.
ಈಗ ಮತ್ತೆ ಇದು ಎಲ್ಲ ನೋಡಿ, AC ಇಲ್ಲಿ ತಂದು ಹಾಕಿದ್ವಿ ನಾವು, ಅಲ್ಲಿ ಇತ್ತು ಕಿಚನಲ್ಲಿ. ಏನಾಗ್ತಿತ್ತು ಅಂದರೆ, AC ಕಿಚನಲ್ಲಿದ್ದರೆ ಗಾಳಿ ಉಂಟಲ್ಲ, ಸೀದಾ ನಮ್ಮ ಇದಕ್ಕೆ ಗ್ಯಾಸಿಗೆ ಇದಾಗ್ತಾ ಇತ್ತು, ಹಾಗೆ ಕಷ್ಟ ಆಗ್ತಾ ಇತ್ತು. ಅದಕ್ಕೆ ಅವರು ಇಲ್ಲಿ ತಂದರು, ಎರಡಕ್ಕೂ ಆಗ ಸರಿಯಾಗುತ್ತೆ ಅಂತೇಳಿ ಮಧ್ಯದಲ್ಲಿ ಹಾಕಿದ್ದಾರೆ. ಹಾಗೂ ಎಲ್ಲ ತೆಗೆಸಿದ್ವಿ. ಇದೆಲ್ಲ ನೋಡಿ, ಇಲ್ಲಿ ಗುಂಡಿ ಇತ್ತಲ್ವ, ಎಲ್ಲ ತೆಗೆಸಿ ಈಗ ಕ್ಲೋಸ್ ಆಯ್ತಿದ್ದು. ಇದೆಲ್ಲ ತೆಗೆಸಿದ್ವಿ, ಒಂದು ದೊಡ್ಡ ಜಾಗ ಸಿಕ್ತು. ಇಲ್ಲಿ ಒಂದು ಪ್ಲೇ ಏರಿಯಾ ಮಾಡೋಣ ಅಂತೇಳಿ ಎನಿಸಿದ್ದೀನಿ ನಾನು. ಅಂದರೆ ನಾವು ಹೆಚ್ಚಾಗಿ ಕ್ಯಾರಮ್ ಬೋರ್ಡ್ ಹಾಗೂ ಅದೆಂತದ ಇನ್ನೊಂದು ನಾವು ಆಟ ಆಡ್ತೀವಿ, ಸೈಟ್ ಎಲ್ಲ ತಗೊಳ್ತೀವಿ, ಆ ಬಿಸ್ನೆಸ್ ಗೇಮ್ ಅದೆಲ್ಲ ನಾವು ಆಟ ಆಡೋದು ಜಾಸ್ತಿ.
ಬಡಲ್ಲ ಬೋರ್ಡ್. ಹಾಂ, ಬಿಸ್ನೆಸ್. ಅದು ಬಿಡಿ, ಕ್ಯಾರಮ್ ಬೋರ್ಡ್.
ಕ್ಯಾರಮ್ ಬೋರ್ಡಾ, ಕ್ಯಾರಮ್ ಬೋರ್ಡ್ ಅದು ಸ್ವಲ್ಪ ಸ್ವಲ್ಪ ಟ್ವಿಸ್ಟ್ ಆಯಿತು ಟಂಗ್, ಮಂಗನಂಗೆ ಮಾಡಬೇಡ ಆಯಿತಾ.
ಉಡುತ್ತಾ
ಅದೆಲ್ಲ ಆಡಲಿಕ್ಕೆಲ್ಲ ಆಗುತ್ತೆ ಈ ಏರಿಯಾ. ಹಾಗೂ ಮುಂದೆ ಯಾವುದಕ್ಕಾದರೂ ಯೂಸ್ ಆಗುತ್ತೆ ಇದು. ಹಾಗೆ ಇವಾಗ ನಾವು ಅದೆಲ್ಲ ತೆಗೆಸಿ ಈಗ ಹೊಸತಾಗಿ ಮಾಡಿದ್ದಾರೆ, ಯಾವುದು ಇಡ್ಲಿಲ್ಲ, ಒಂದೇ ಒಂದು ಎಲ್ಲ ತೆಗೀರಿ ಅಂತೇಳಿ ತೆಗೆಸಿದ್ದಾರೆ, ಏನು ಇಡ್ಲಿಲ್ಲ, ಇದು ಕೂಡ ಇಡ್ಲಿಲ್ಲ.
ಇದು ಕಣ್ಣ ಮುಚ್ಚ ಆಟ ಆಡಲಿಕ್ಕೆ. ಹ್ಮ್. ಒಂದು ಡೋರ್ ಕೂಡ ಇಡ್ಲಿಲ್ಲ ಅಲ್ಲ.
ಇಲ್ಲಿ ಕಪ್ಪು ಕಪ್ಪು ಅವರದ್ದೊಂದು ಹಾಕಿಟ್ಟಿದ್ರು ಅದೆಲ್ಲ, ಅಂದರೆ ಇದಕ್ಕೆ ಕಾಂಬಿನೇಷನ್ ಅವರು ಕೊಟ್ಟಿದ್ರು, ಅದನ್ನು ತೆಗೆದು ಇವರು ಇದಕ್ಕೆ ಎಲ್ಲ ಚೆನ್ನಾಗಿ ಮಾಡಿದ್ರು ನೋಡಿ.
ಹ್ಮ್.
ಸ್ಟೋರ್ ರೂಮ್ ಬಾಗಿಲು ಇಲ್ಲಿ ಆಯಿತು, ಮೊದಲು ಆ ಸೈಡ್ ಇತ್ತು, ಇಲ್ಲಿ ಇತ್ತು, ತೆಗೆಸಿ ಈ ಸ್ಟೋರ್ ರೂಮ್ ಬಾಗಿಲು ಹಾಗೂ ಅದು ಇದು ಬಾತ್ರೂಮ್ ಬಾಗಿಲು ಮಾಡಿಸಿದ್ರು.
ಹಾಂ, ಬಾತ್ರೂಮ್ ಬಾಗಿಲು.
ಫೈನಲಿ ಬಾತ್ರೂಮಿಗೆ ಬಾಗಿಲೆಲ್ಲ ಬರ್ತಾ ಉಂಟು ನಮ್ಮ ಮನೆಯಲ್ಲಿ.
ಹ್ಮ್.
ಹಾಗೂ ಅಮ್ಮಂದು ಸ್ಪೆಷಲ್ ಡೋರ್ ಉಂಟು ನೋಡಿ, ಅದನ್ನೀಗ ಚೇಂಜ್ ಮಾಡಲಿಕ್ಕೆ ಉಂಟು. ಸ್ಪೆಷಲ್ ಡೋರ್ ಚೇಂಜ್ ಆಗಿ ಅದು ಕೂಡ ಡೋರ್ ಆಗುತ್ತೆ. ಹಾಗೆ ಒಂದೊಂದು ಕೆಲಸ ಆಗ್ತಾ ಉಂಟು. ನೆಕ್ಸ್ಟ್ ಇನ್ನೆಂತ ನೋಡೋಣ, ಇನ್ನು ಸ್ವಲ್ಪ ದಿನ ಇರೋದು. ಆ ಸ್ವಲ್ಪ ದಿನದಲ್ಲಿ ಆಗುತ್ತೆ ಕೆಲಸ, ಹೋಪ್ ಉಂಟು. ತುಂಬ ಅರ್ಜೆಂಟ್ ಅರ್ಜೆಂಟ್ ಕೂಡ ಮಾಡ್ತಾ ಇಲ್ಲ ನಾವು, ಯಾಕೆಂದರೆ ಕೆಲವು ಕೆಲಸ ಅಲ್ಲಿ ಅಲ್ಲಿ ಬಾಕಿ ಉಳಿಬಾರ್ದು, ಹೆಚ್ಚಾಗಿ ಎಲ್ಲ ಆಗಬೇಕು ನಾರ್ಮಲಾಗಿ. ಹಾಗೆ ನೋಡೋಣ, ಆಗ್ಬೋದು. ಹಾಗೆ ಒಂದೊಂದೇ ಕೆಲಸ ಆಗ್ತಾ ಉಂಟು. ನಿಮ್ಮದು ಕೂಡ thank you, ನೀವು ಕೂಡ ಸುಮಾರು ಪ್ರೇ ಮಾಡಿದ್ರಿ, ಹಾಗಾಗಿ ಇದೆಲ್ಲ ಕೆಲಸ ಆಯಿತು. ಮೇಲುಗಡೆ ನಮ್ಮದೆಲ್ಲ ಟೈಲ್ಸ್ ಆಯಿತು, ಫಿನಿಶಿಂಗ್ ಟೈಲ್ಸ್ ಒಂದಾಯಿತು, ತುಂಬ ಚೆಂದ ಕಾಣುತ್ತೆ. ಅದು ಕೂಡ ನೆಕ್ಸ್ಟ್ ಎಲ್ಲ ಕ್ಲಿಯರ್ ಆಗೋ ಈಗ ಎಪಾಕ್ಸಿ ಅದೆಲ್ಲ ಹಾಕ್ಲಿಕ್ಕೆ ಉಂಟು, ಅದೆಲ್ಲ ಆದಮೇಲೆ ನಾನು ತೋರಿಸ್ತೀನಿ. ಆಮೇಲೆ ನೆಕ್ಸ್ಟು ಸೀದಾ ಸ್ಟೆಪ್ಸ್, ಫೈನಲಿ ಒಂದು ಸ್ಟೆಪ್ಸ್ ನಮಗೆ ಬರುತ್ತೆ, ಸ್ಟೆಪ್ಸ್ ಆಗುತ್ತೆ. ಅದರದ್ದೆಲ್ಲ ಕಾರ್ಡ್ಸ್ ಅದು ಇದೆಲ್ಲ ಬಂದಿದೆ, ಹಾಗೂ ಅದನ್ನು ಮಾಡಿ ಮತ್ತೆ ಕೆಳಗಡೆದು ಟೈಲ್ಸ್ ಹಾಕ್ಲಿಕ್ಕೆ ಉಂಟು. ಹಾಗೆ ಒಂದು ಫಿನಿಶ್ ಆಗುತ್ತೆ ಟೈಲ್ಸ್ ಹಾಕಿದ್ದು. ಮತ್ತು ಇಂಟೀರಿಯರ್ ಹೆಚ್ಚಾಗಿ ಆಯಿತು, ಇನ್ನು ಪೇಂಟಿಂಗ್ ಎಲ್ಲ ಉಂಟು. ಪೇಂಟಿಂಗ್ ಎಲ್ಲ ಆಗುವಾಗ ಎಲ್ಲ ಪರ್ಫೆಕ್ಟ್ ಆಗುತ್ತೆ. ಹಾಗೆ ಅಮ್ಮಂದು ಕೂಡ ಆಗ್ಲಿಕ್ಕುಂಟು ಎಲ್ಲ ರೂಮಿಂದೆಲ್ಲ. ನೋಡೋಣ ಏನಾಗುತ್ತೆ ಅಂತೇಳಿ. ಹೋಪ್ ಒಂದು. ಹೀಗೆ ಇಡುದಾ, ಹೀಗೆ ಇಡುದಾ, ಹೀಗೆ.
ಹೀಗೆ. ಈ ಡಿಶ್ಕಿ.
ಫಿಂಗರ್ ಕ್ರಾಸ್ ಅಂತ ಹೇಳ್ತಾರೆ ನೋಡಿ ಅದು. ದೇವರ ಹತ್ರ ಪ್ರೇ ಮಾಡಿ ನನಗೋಸ್ಕರ, ತುಂಬ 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 ಪ್ರೇ ಮಾಡಿ, ಎಲ್ಲನೂ ಸರಿಯಾಗಿ ಆಗಲಿ ಅಂತೇಳಿ. ತುಂಬ ತುಂಬ ಕಷ್ಟ ತೆಗೆದ್ವಿ ನಾವು, ಸುಮಾರು ಇನ್ನೂ ಕೂಡ ತೆಗಿತಾ ಇದ್ದೀವಿ. ಎಲ್ಲ ಸರಿಯಾಗಬೇಕು ಅಷ್ಟೇ ಬೇಡೋದು ನಾವು. ಓಕೆ, ಈ ವ್ಲಾಗನ್ನು ನಾನು ಎಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆಯಿಂದ ಫ್ರೆಶ್ ಹೊಸ ವ್ಲಾಗ್ಗೆ ಬರ್ತೀನಿ, ವೆಯ್ಟ್ ಮಾಡಿ ನನಗೋಸ್ಕರ. ಎಲ್ಲರಿಗೂ take care, bye bye, see you.